Welcome to shivu-9XA ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ.
अरे बैंगन का है।
वो कल बनेंगे, अभी ये खाओ, ठीक है?
ಅಣ್ಣ, ಒಂದು ಟೀ ಕೊಡಿ. ಅಣ್ಣ, ನಾನು ಬಂದಾಗ ಯಾರ್ಯಾರು ಇರ್ತಾರೋ, ನಾನು ಏನು ಕುಡಿತೀನಿ ಅವರು ಅದೇ ಕುಡಿಬೇಕು. ಎಲ್ರಿಗೂ ಟೀ ಕೊಡಿ ಅವರಿಗೆ.
ಅಯ್ಯ, ಒಳ್ಳೆ ಮನುಷ್ಯ ಕಣೋ ಇವ್ರು ಯಾರು ಅಣ್ಣ, ಸೂಪರ್ ಅಣ್ಣ.
ಒಂದು ಬಿಸ್ಕೆಟ್ ಕೊಡ್ರಿ. ನಾನು ಇದ್ದಾಗ ನಾನು ಏನೇನು ತಿಂತೀನೋ, ನನ್ನ ಜೊತೆಯಲ್ಲಿ ಯಾರ್ಯಾರು ಇರ್ತಾರೋ ಅವರು ತಿನ್ಬೇಕು. ಅವರಿಗೂ ಬಿಸ್ಕೆಟ್ ಕೊಡ್ರಿ.
ಬವಾ, ನೀನ್ ಯಾವಾಗ ಬವ ಹುಟ್ಟಿದ್ದು?
ನಾನು ಸೋಮವಾರ ಹುಟ್ಟಿದ್ದು.
ಸೋಮವಾರ.
ನೀನ್ ಯಾವಾಗಪ್ಪ ಹುಟ್ಟಿದ್ದು?
ನಾನು ಬುಧವಾರ ಹುಟ್ಟಿದ್ದು.
ಹೌದು.
ನೀನ್ ಯಾವಾಗ ಹುಟ್ಟಿದ್ದು?
ನಾನು, ನೀನ್ ಯಾವಾಗ ಹುಟ್ಟಿದ್ದು?
ನಾನು ಮಂಗಳವಾರ ಹುಟ್ಟಿದ್ದು. ನೀನು?
ನಾನು ಭಾನುವಾರ.
ಯೋ, ಸುಮ್ಮನೆ ಭಾನುವಾರ ರಜಾ ಅಲ್ಲ ಲೋಪ, ರಜಾ ನನ್ನ ಮಗನೇ, ಅವತ್ತು ಹುಟ್ಟಿದ್ನಂತ ಅವತ್ತು.
ಥು, ಹೆಣ್ಮಕ್ಳು ಮನೆಯಿಂದ ಆಚೆ ಓಡಾಡಂಗೆ ಇಲ್ಲ.
ಯಾಕೆ ಪಾಪು, ಏನಾಯ್ತು?
ಇವತ್ತು ರೀಚಾರ್ಜ್ ಮಾಡ್ಸೋಣ ಅಂತ ಮೊಬೈಲ್ ಅಂಗಡಿಗೆ ಹೋಗಿದ್ದೇನೆ. ಅವನು ನನ್ನೇ ನೋಡ್ತಾವನೆ. ಸರಿ ಆಯ್ತು ರೀಚಾರ್ಜ್ ಮಾಡಿ ಅಂತ ಹೇಳಿದ್ರೆ ನನ್ ನಂಬರೇ ಕೇಳದ. ಆವಾಗ್ಲೇ ಗೊತ್ತಾಯ್ತು ಅವ್ನು ನನಗ್ ಲೈನ್ ಹೊಡಿತಾ ಇದ್ದಾನೆ ಅಂತ.
ಅದಕ್ಕೆ ಏನ್ ಮಾಡ್ದೆ?
ಅದಕ್ಕೆ ತಪ್ ತಪ್ ನಂಬರ್ ಕೊಟ್ಬಿಟ್ಟು ಬಂದ್ಬಿಟ್ಟೆ.
ಅಯ್ಯೋ ದಡ್ಡಿ.
ನಾ ಏನ್ ಮಾಡ್ದೆ? ಕರೆಕ್ಟಾಗಿ ಅಲ್ವಾ ಮಾಡಿದೀನಿ?
ಬರೀ ಇಂಥದೆಯಾ.
ಅಣ್ಣ, ನನ್ನ ಹತ್ರ 10 ರೂಪಾಯಿ ಐತೆ, 10 ರೂಪಾಯಿ ಕೊಡೋಣ, ಊಟ ಮಾಡ್ಕತೀನಿ.
ಅಯ್ಯೋ ತಗೊಳಪ್ಪ. ಅಯ್ಯೋ, ಅವತ್ತು ಬಸ್ಸಲ್ಲಿ ಚೇಂಜ್ ಇಲ್ಲ ಅಂತ ಕಂಡಕ್ಟ್ರು ಬಸ್ಸಿಂದ ಕೆಳಗಡೆ ಇಳಿಸ್ಬಿಟ್ಟ. ಇದ್ದಿದ್ದೇ 10 ರೂಪಾಯಿ, ಅದನ್ನೇ ಕೊಟ್ಬಿಟ್ನಲ್ಲ. ಓಯ್, ಅಯ್ಯೋ, ನನ್ನ ಹತ್ರ ಇದ್ದಿದ್ದೇ 10 ರೂಪಾಯಿ ಚೇಂಜು, ಬಸ್ಸಿಗೆ ಕೊಡ್ಬೇಕು, ವಾಪಸ್ ಕೊಡಪ್ಪ.
ಎಲ್ಲಿಗೆ ಹೋಗ್ಬೇಕಣ್ಣ?
ಪಾಂಡವಪುರಕ್ಕೆ ಹೋಗ್ಬೇಕಪ್ಪ.
ಪಾಂಡವಪುರಕ್ಕೆ 10 ರೂಪಾಯಿ ಸಾಕಾಗಲ್ಲ, ಇದ್ರಲ್ಲಿ 20 ರೂಪಾಯಿ ಐತೆ, ತಗೊಳ್ಳಿ.
ಇಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನ ಆಳುವಂಥದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟ.
ಸರ್, ಆದ್ರೂ ನಿಮಗೆ ಎಷ್ಟು ವರ್ಷ ಆತ್ರಿ ಈಗ ಮೆಂಟಲ್ ಹಾಸ್ಪಿಟಲ್ ನಡ್ಸಕ್ ಚಾಲೂ ಆಗಿ?
ಮೆಂಟಲ್ ಹಾಸ್ಪಿಟಲ್ ನಡ್ಸಕ್ ಚಾಲು ಮಾಡಿ ಒಂದ್ 20 ವರ್ಷ ಎಕ್ಸ್ಪೀರಿಯನ್ಸ್ ಐತಿ ನಮಗೆ ಮೆಂಟಲ್ ಹಾಸ್ಪಿಟಲ್ ಒಳಗೆ ಸರ್.
ಆದ್ರೂ ನೀವು ನೋಡಿದ ತಕ್ಷಣ ಹೆಂಗೆ ಐತ್ರಿ ಇವನ್ ಮೆಂಟಲ್ ಅದ ಅನ್ನೋದು ಗ್ಯಾರಂಟಿ?
ಸರ್, ಅದ್ರಾಗ ಒಂದ್ ನಮ್ದು ಟ್ರಿಕ್ ಐತ್ರಿ, ಒಂದ್ ಐಡಿಯಾ ಐತಿ. ನಾವೇನ್ ಮಾಡೀವಿ, ಹಾಸ್ಪಿಟಲ್ ಒಳಗ ಒಂದ್ ವಾಷಿಂಗ್ ಮಷಿನ್ ತಂದಿರ್ತೀವಿ, ಅದ್ ನೀರ್ಲೆ ತುಂಬ್ತೀವಿ. ನೀರ್ ತುಂಬ್ಕೇಶಿಂದ ಅದ್ರ ಬಾಜುಕ್ ಏನೈತಿ, ಚಮಚೆ, ಮಗ್ಗ, ಬಕೆಟ್ ಇಟ್ಟು ಬಿಡ್ತೀವಿ. ಆಮೇಲೆ ಪೇಷಂಟ್ ಬಂದಂದ್ರ ನಾವು ಕೇಳ್ತೀವಿ, ಯಪ್ಪ ಇದ್ರ ಒಳಗಿಂದ ನೀರ್ ಖಾಲಿ ಮಾಡ್ಬೇಕ ಜಲ್ದಿ ಅಂದ್ರ ನೀ ಹೆಂಗ್ ಯೂಸ್ ಮಾಡ್ತಿ, ಏನ್ ಯೂಸ್ ಮಾಡ್ತಿ?
<laughs> ಕಾಮನ್ ಸರ್, ಯಾರು ಬೇಕಾದ್ ಹೇಳ್ಬೋದ್ರಿ, ಬಕೆಟ್ ಈಜಿ ತೆಗಿಬೋದ್ರಿ.
ಹಂಗಿರಂಗಿಲ್ಲ ಸರ್. ಜರ್ ಕರ್ತಾನ್ ಪೇಷಂಟ್ ನಾರ್ಮಲ್ ಇತ್ತಂದ್ರ ಅವ ಪೈಪ್ ತೆಗಿತಾನ್ರಿ, ಬಕೆಟ್ ತೆಗಿತಾನ್ರಿ. ಕಿರಣ್, 32 ನಂಬರ್ ಯುಗಟ್ ಫಿಕ್ಸ್ ಮಾಡಪ್ಪ ಮೆಂಟಲ್ ಹಾಸ್ಪಿಟಲ್.
ಓದ.
ಪಕ್ಕ.
ಪಕ್ಕಲ್ಲೋ, ಪೇಕ.
ಹಾ, ಪೇಕ್ ಪೇಕ್. ಲಂಡ್.
ಲಂಡ್ ಅಲ್ಲ, ಲರ್ಂಟ್.
ಲರ್ಂಟ್ ಲರ್ಂಟ್. ಸಕ್ಸಸ್ಫುಲ್.
ನಿನ್ನ ಹೆಸರೇ ನನ್ನ ಹೆಸರು ಹೊಯ್ಕೋತಾರು. ಯಾವ ಮಾಸ್ತರ್ ಕಲಿಸಿದ್ ನಿನಗ ಅಂತ ಹೇಳಿ. ಸೆಕ್ಸ್ಫುಲ್ ಅಲ್ಲ, ಸಕ್ಸಸ್ಫುಲ್.
ಹಾ ಹಾ ಹಾ, ಸಕ್ಸಸ್ಫುಲ್ ಸಕ್ಸಸ್ಫುಲ್. ತಿಕ್ಕ.
ತಿಕ್ಕ ಅಲ್ಲೋ, ಟೇಕು ಬೋಸಡಿಕೆ.
ಹಾ, ಟೇಕ್ ಟೇಕ್.
ಎಷ್ಟ್ ಹೇಳೋದು ನಿಂಗ?
ಗಾಂಡ್.
ಗಾಂಡ್ ಅಲ್ಲ, ಗ್ರ್ಯಾಂಡ್.
ಹಾ, ಗ್ರ್ಯಾಂಡ್ ಗ್ರ್ಯಾಂಡ್ ಗ್ರ್ಯಾಂಡ್. ಕಾಂಡಮ್.
ಏ, ಕಾಂಡಮ್ ಅಲ್ಲ ಲೌಡೆ, ಕಿಂಗ್ಡಮ್.
ಹಾ ಹಾ, ಕಿಂಗ್ಡಮ್ ಕಿಂಗ್ಡಮ್. ಸರ್ ಸರ್ ಸರ್, ಸ್ವಲ್ಪ ಸ್ವಲ್ಪ ಏನ್ರಿ ಇಂಗ್ಲೀಷು?
ಚಪ್ಪಲ್ ತಗೋತ ನೀನ್ ಹೊಡ್ಕೊಂಡಿಲ್ಲ, ನನಗರ ಹೊಡಿ.
ಇಲ್ರಿ ಇಲ್ರಿ ಸರ್, ಇಲ್ರಿ ಸರ್.
ಏನ್ರಿ ಇಂಗ್ಲೀಷ್ ಅಲ್ಲೋ, ಎನರ್ಜಿ ಇಂಗ್ಲೀಷ್.
ಏನೇನು ಇಂಗ್ಲೀಷ್ ನನ್ನ ಶಾಲೆಗೆ ಸಮಾನ.
ಇದೊಂದ್ ಚಡ್ಡಿ, ಇದೊಂದ್ ಶರ್ಟ್, ಇದೊಂದ್ ಪ್ಯಾಂಟ್ ಪ್ಯಾಕ್ ಮಾಡಿ ಅಣ್ಣ ಬೇಗ. ಎಷ್ಟಾಯ್ತಣ್ಣ?
ಅಣ್ಣ, 1,500 ರೂಪಾಯಿ ಆಯ್ತು.
ಅಷ್ಟೊಂದು ಕೊಡ್ಬೇಡ ಕಣಪ್ಪ, ಒಂದ್ ಸ್ವಲ್ಪ ಚೌಕಾಸಿ ಮಾಡು. ನಾನ್ ಚೌಕಾಸಿ ಮಾಡ್ತೀನಿ ನೋಡಿ. ಈಗ ಮುಂದಿನ ತಿಂಗಳು ಮದುವೆ ಇದೆ, ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಕೊಡಿ. ಇಲ್ಲಿಗೆ ಬರ್ತೀವಿ ಬಟ್ಟೆ ತಾನಕ್ಕೆ.
1,000 ರೂಪಾಯಿ ಕೊಡಿ ಸರ್.
ಸರಿ ಸರ್, ತಗೊಳ್ಳಿ, 1000 ರೂಪಾಯಿ ಇದೆ. ಸರಿ, ಬರೋಣ.
ಹಾ, ಬಾಯ್.
ಹಲೋ.
ರೀ, ಇಲ್ಲಿ ಪಕ್ಕದ ಮನೇಲಿ ಸಾವಾಗಿದೆ, ಬಿಳಿ ಬಟ್ಟೆ ತಗೊಬನ್ನಿ ಬೇಗ.
ಓ ಹೌದಾ, ಸರಿ ತಗೋಬರ್ತೀನಿ. ಅಲ್ಲಿ ಪಕ್ಕದ ಮನೆಯವ್ರು ಸಾವಾಗಿದೆ ಅಂತೆ, ಒಂದ್ ಬಿಳಿ ಬಟ್ಟೆ ಬೇಕಂತೆ, ತಗೊಂಡೋಗೋಣ.
ಬಾರ್ ಮಗ ತಾಂಡವನ.
ಅಣ್ಣ, ಒಂದ್ ಬಿಳಿ ಬಟ್ಟೆ ಕೊಡಿ, ಅಲ್ಲಿ ಮನೆ ಪಕ್ಕ ಒಂದ್ ಸಾವಾಗಿದೆ.
ಬಿಳಿ ಬಟ್ಟೆನಾ?
ಹ್ಮ್.
ತೊಗೊಳ್ಳಿ ಸರ್, 200 ರೂಪಾಯಿ ಸರ್.
200 ರೂಪಾಯಿನಾ?
ತಾತ ಚೌಕಾಸಿ ಮಾಡಕ್ ಹೇಳಿದ್ರು, ಇವಾಗ ಚೌಕಾಸಿ ಮಾಡ್ತೀನಿ.
ಅಣ್ಣ, ಕಮ್ಮಿ ಮಾಡ್ಕೊಡಿ. ಮುಂದಿನ ತಿಂಗಳು ನಮ್ ತಾತ ತೀರೋಗ್ತಾರೆ, ಅವಾಗ ಮತ್ತೆ ಇನ್ನೊಂದ್ ಬಟ್ಟೆ ತಗೊಳಕ್ ಬರ್ತೀನಿ ಇಲ್ಲೇ.
ನಂಬರ್ ಎಟ್ಲಾ? 300 ರೂಪಾಯಿ ಕೊಡು, ಸಿಮ್ಮೆ ಕೊಟ್ಬಿಡ್ತೀನಿ. ಬಂದ್ಬಿಟ್ಟ ನಂಬರ್ ಕಳ್ಕೊಂಡು ಲೋಪರ್ ನನ್ ಮಗ.
A few moments later.